ನಮಸ್ಕಾರ ವೀಕ್ಷಕರೇ, JB kitchen and ವ್ಲಾಗ್ಸಿಗೆ ಸ್ವಾಗತ. ನೀವು ಸಿಲ್ವರ್ ಫಿಶ್ ತಗೊಬಂದರೆ ಒಮ್ಮೆ ಈ ರೀತಿ ಸಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಮತ್ತೆ ಮತ್ತೆ ನೀವು ಇದೇ ಥರ ಸಾರನ್ನು ಮಾಡ್ಕೊಳ್ತೀರಿ, ಅಷ್ಟು ಸೂಪರಾಗಿ ಬರುತ್ತೆ. ಈ ಮಸಾಲೆ ಹಾಕ್ಕೊಂಡು ಸಿಲ್ವರ್ ಫಿಶನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವಾಗಂತೂ ಮಳೆ ಬರ್ತಾ ಇರುವಾಗ ಈ ಸಿಲ್ವರ್ ಫಿಶೇ ಜಾಸ್ತಿ ಬರ್ತಾ ಇದೆ. ನಾನಿಲ್ಲಿ ಒಂದು ಅರ್ಧ kg ಆಗೋಷ್ಟು ಸಿಲ್ವರ್ ಫಿಶನ್ನು ತೊಗೊಂಡಿದ್ದೆ. ಇದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ರೆಡಿ ಮಾಡ್ಕೊಳ್ತೇನೆ. ಅದರಲ್ಲಿ ಸ್ವಲ್ಪ ನಾನು ಫ್ರೈ ಮಾಡಲಿಕ್ಕೆ ತೆಗೆದಿಟ್ಕೊಂಡಿದ್ದೆ. ಆ ಫ್ರೈ ಮಾಡಿದ ವಿಡಿಯೋನು ಇವಾಗಲೇ ನಾನು ಶೇರ್ ಮಾಡಿದ್ದೆ. ಆ ಒಂದು ಮಸಾಲೆ ಹಾಕಿಬಿಟ್ಟು ನೀವು ಫ್ರೈ ಮಾಡ್ಕೊಳ್ಳಿ, ಸೂಪರಾಗಿ ಬರುತ್ತೆ ಸಿಲ್ವರ್ ಫಿಶ್ ಫ್ರೈ ಅಂತೂ. ಒಮ್ಮೆ ನೀವು ಆ ಲಿಂಕನ್ನು ನೋಡ್ಕೊಳ್ಳಿ. ನಾನು ಸ್ವಲ್ಪ ಫಿಶನ್ನು ಫ್ರೈ ಮಾಡಲಿಕ್ಕೆ ಎತ್ತಿಟ್ಕೊಂಡಿದ್ದೆ, ಸ್ವಲ್ಪ ಸಾರು ಮಾಡಲಿಕ್ಕೆ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಇದನ್ನು ಸೈಡಲ್ಲಿ ಇಡ್ತೇನೆ. ಈಗ ಒಂದು 10-15 ನಿಮಿಷ ಇಟ್ಕೊಂಡ್ರೆ ಸಾಕು. ಈಗ ಮಸಾಲೆ ರುಬ್ಬಲಿಕ್ಕೆ ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ದೆ, ಒಂದು ಅರ್ಧ ಬೌಲ್ ಆಗುವಷ್ಟಿದೆ ಇಲ್ಲಿ. ಅರ್ಧ ಈರುಳ್ಳಿ, ಒಂದು 7-8 ಬೆಳ್ಳುಳ್ಳಿ ಹೆಸಳು, ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿನ ತೆಗೆದಿಟ್ಕೊಂಡಿದ್ದೆ. ಇವನ್ನೆಲ್ಲ ಹುರಿದು ಡ್ರೈ ಆಗಿ ಮೆಣಸಿನ್ಕಾಯಿ ಮಸಾಲೆ ಎಲ್ಲವನ್ನು ಹುರಿದಿಟ್ಕೊಂಡಿದ್ದು. ದೊಡ್ಡ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ಬೇಕು. ಕಾಳು ಮೆಣಸು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಈ ಫಿಶಿಗೆ ಚೆನ್ನಾಗಾಗತ್ತೆ. ಒಂದು 10-12 ಮೆಂತ್ಯ ಕಾಳನ್ನು ಹಾಕ್ಕೊಳ್ತಾ ಇದ್ದೆ. ಇವೆಲ್ಲ ಮಸಾಲೆಯನ್ನು ನಾನು ಹುರಿದು ಹಾಗೆ ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿದ್ದು. ಒಂದು ಚಿಟಿಕೆ ಆಗುವಷ್ಟು ಜೀರಿಗೆ, ಹುಣಸೆ ಹಣ್ಣನ್ನು ನಾನಿಲ್ಲಿ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಹಾಕ್ಕೊಳ್ತಾ ಇದ್ದೆ. ಈ ಫಿಶ್ಶಿಗೆ ನಾ ತಗೊಳ್ಳುವ ಫಿಶ್ ಎಷ್ಟಿದೆ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೇಕು. ಇದನ್ನೀಗ ನೈಸಾಗಿ ರುಬ್ಕೊಂಡು ತಗೊಬಂದಿದ್ದೆ ನೋಡಿ, ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸ್ ರುಬ್ಕೊಳ್ಬೇಕು. ಈಗ ನಾನಿಲ್ಲಿ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೆ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಒಂದು ಬೌಲಲ್ಲಿ ಒಂದು ಟೊಮೆಟೊ ಹಾಗೆ ಅರ್ಧ ಈರುಳ್ಳಿಯನ್ನು ರುಬ್ಲಿಕ್ಕೆ ಹಾಕಿದ್ದೆ, ಅರ್ಧ ಈರುಳ್ಳಿಯನ್ನು ಇಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೆ ಮಸಾಲೆಗೆ. ಇದನ್ನೀಗ ಚೆನ್ನಾಗಿ ಮಸಾಲೆಯನ್ನು ಕುದಿಸ್ಕೊಳ್ಳೋಣ. ಮಸಾಲೆಯನ್ನು ನೀವು ಚೆನ್ನಾಗಿ ಕುದಿಸ್ಕೊಂಡ ನಂತರನೇ ಸಿಲ್ವರ್ ಫಿಶನ್ನು ಹಾಕ್ಕೊಳ್ಬೇಕು. ಫಿಶ್ ಹಾಕಿದ ನಂತರ ಜಾಸ್ತಿ ಕುದಿಸುವ ಅವಶ್ಯಕತೆ ಇರುವುದಿಲ್ಲ. ಈ ಫಿಶ್ಶು ಬೇಗನೆ ಬೇಯುತ್ತೆ, ಸಣ್ಣ ಸಣ್ಣ ಮೀನಾಗೋದ್ರಿಂದ ಬೇಗನೆ ಬೆಂದು ಹೋಗುತ್ತೆ. ಹಾಗಾಗಿ ಚೆನ್ನಾಗಿ ಮಸಾಲೆಯನ್ನು ಕುದಿಸ್ಕೊಂಡ ನಂತರ ಫಿಶನ್ನು ಹಾಕ್ಕೊಳ್ಳೋಣ. ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ ನಾನು. ಫಿಶ್ಶಿಗೂ ಉಪ್ಪು ಹಾಕಿಟ್ಟಿದ್ದೆ, ನೋಡಿಕೊಂಡು ಮತ್ತೆ ಹಾಕ್ಕೊಳ್ಬೋದು. ಈಗ ಫಿಶನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಫಿಶ್ ಹಾಕಿದ ನಂತರ ನಾವಿಲ್ಲಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಯಾಕೆಂದರೆ ಈ ಫಿಶ್ ಬೇಗನೆ ಬೇಯುತ್ತೆ, ಹಾಗಾಗಿ ಒಂದೇ ಒಂದು ಕುದಿ ಕುದಿಸ್ಕೊಳ್ಳಿ. ತುಂಬ ಕುದಿಸ್ತಾ ಇದ್ದರೆ ಈ ಫಿಶ್ಶು ಕಟ್ಟಾಗಿ ಹೋಗುತ್ತೆ, ಆಮೇಲೆ ನಿಮಗೆ ಕೈಗೆ ಸಿಗಲ್ಲ, ಹಾಗಾಗಿ ಹೋಗುತ್ತೆ, ಎಲ್ಲ ಹುಸಿ ಹುಸಿಯಾಗಿ ಹೋಗುತ್ತೆ. ಇದು ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ಕ್ಲೀನಾಗಿ ಬೆಂದುಬಿಡುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಈ ಥರ ಒಂದು ಟೇಸ್ಟು ಕೂಡ ಹಾಗೆ ಈ ಮಸಾಲೆ ಹಾಕ್ಕೊಂಡು ನೀವು ಮಾಡಿ ಟ್ರೈ ಮಾಡಿ, ಮತ್ತೆ ಮತ್ತೆ ನೀವು ಖಂಡಿತ ಇದೇ ಥರ ಮಾಡ್ಕೊಳ್ತೀರಿ, ಅಷ್ಟು ಸೂಪರಾಗಿ ಬರುತ್ತೆ. ಈ ಮಳೆ ಬರ್ತಾ ಇರುವಾಗ ಈ ಥರ ಒಂದು ಸಾರಿದ್ದರೆ ಸೂಪರಾಗಿರುತ್ತೆ ಊಟಕ್ಕಂತೂ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಮೀನು ಸಾರು ರೆಡಿಯಾಗಿದೆ. ಇದೇ ಥರ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.